ಆಡಳಿತದಲ್ಲಿರೋರು ಕಮಿಟ್ಮೆಂಟ್ ಹೊಂದಿದ್ರೆ ಎಂತಹ ಅಸಾಧ್ಯ ಕಾರ್ಯವನ್ನು ಸಾಧಿಸಬಹುದು ಅನ್ನೋದಿಕ್ಕೆ ದಿಲ್ಲಿ ಒಂದು ಪ್ರತ್ಯಕ್ಷ ಉದಾಹರಣೆ. ಯಾವಾಗ ರೇಖಾ ಗುಪ್ತಾರು ದಿಲ್ಲಿಯ ಹೊಸ CM ಆದ್ರೋ, ಅಕ್ರಮ ಬಾಂಗ್ಲಾದೇಶ ವಲಸಿಗರಿಗೆ, ರೋಹಿಂಗ್ಯಾಗಳಿಗೆ ಸಿಂಹ ಸ್ವಪ್ನವಾಗಿ ಕಾಡ್ತಾ ಇದ್ದಾರೆ. ಪ್ರತಿಯೊಂದು ಸ್ಲಮ್ ಮತ್ತು ಗುಡಿಸಲುಗಳಿಗೆ ಹೋಗಿ ವಿಚಾರಣೆ ಮಾಡಲಾಗ್ತಾ ಇದೆ. ಯಾರಾದ್ರೂ ಅಕ್ರಮವಾಗಿ ನುಸುಳಿದ್ದಾರೆ ರೋಹಿಂಗ್ಯಾಗಳು ಅಂತ ಗೊತ್ತಾಗುತ್ತೋ ಅವರೆಲ್ಲರನ್ನ ಡಿಪೋರ್ಟ್ ಮಾಡಲಾಗ್ತಾ ಇದೆ, ಎಲ್ಲರನ್ನು ಹೊರದಬ್ಬಲಾಗ್ತಾ ಇದೆ. ಈಗ ಹೊಸ ವಿಚಾರ ಏನಪ್ಪಾ ಅಂದ್ರೆ, 20 ರೋಹಿಂಗ್ಯಾಗಳು ಮತ್ತು ಅಕ್ರಮ ವಲಸಿಗರನ್ನ ದಿಲ್ಲಿನಲ್ಲಿ ಪತ್ತೆ ಹಚ್ಚಲಾಗಿದೆ. ಈ ಕೆಲಸನ ಕೇಜ್ರಿವಾಲ್ ಇದ್ದಾಗ ಯಾಕೆ ಮಾಡೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ? ಆಗ ಅಕ್ರಮ ವಲಸಿಗರು ಇರ್ಲೇ ಇಲ್ವಾ? ರೋಹಿಂಗ್ಯಾಗಳು ಯಾರು ಇರ್ಲೇ ಇಲ್ವಾ? ಅಂದ್ರೆ ಇಚ್ಛಾಶಕ್ತಿಯ ಕೊರತೆ, ವೋಟ್ ಬ್ಯಾಂಕ್ ಅನ್ನಾಗಿ ಮಾಡ್ಕೊಂಡಿರೋರು ಏನು ಮಾಡೋದಕ್ಕೆ ಸಾಧ್ಯ ನೀವೇ ಹೇಳಿ? ಸಹಜವಾಗಿ ಅವರೆಲ್ಲ ರಾಜಾರೋಷವಾಗಿ ಡೆಲ್ಲಿನಲ್ಲಿದ್ರು. ಯಾವಾಗ ರೇಖಾ ಗುಪ್ತಾರ ಸರ್ಕಾರ ಬಂತೋ, ರೇಖಾರು ಕ್ರಿಸ್ಟಲ್ ಕ್ಲಿಯರ್ ಇದ್ದಾರೆ ತಮ್ಮ ನೀತಿ ನಿಯಮಾವಳಿಗಳಲ್ಲಿ. ಇದೇ ಕೇಜ್ರಿವಾಲ್ ಏನ್ ಹೇಳ್ತಾ ಇದ್ರು? ದಿಲ್ಲಿನಲ್ಲಿ ಯಾವುದೇ ಅಕ್ರಮ ವಲಸಿಗರಿಲ್ಲ, ರೋಹಿಂಗ್ಯಾಗಳಿಲ್ಲ, ಬಾಂಗ್ಲಾದೇಶಿಗರಿಲ್ಲ ಅಂತ. ಇವರೆಲ್ಲ ಈಗ ಹೇಗೆ ಆಕಾಶದಿಂದ ಉದುರು ಬಿಟ್ರ? CAA, NRC protest ಗಳನ್ನ ಮಾಡ್ತಾ ಇದ್ರು, ಶಹೀನ್ ಬಾಗ್ ನಂತಹ ಘಟನೆ ನಡೆದಿತ್ತು. ಆಗೆಲ್ಲ ಕಾಗದ ಪತ್ರ ತೋರ್ಸೋದಿಲ್ಲ ಅಂತಿದ್ದವರು ಈಗ ರೇಖಾ ಗುಪ್ತಾರ ಆಡಳಿತ ಬರ್ತಾ ಇದ್ದಂತೆ ಅದೇ ಕಾಗದ ಪತ್ರನ ಹಿಡ್ಕೊಂಡು ಲೈನ್ ಅಲ್ಲಿ ಕ್ಯೂ ಹಚ್ಚಿ ನಿಂತಿದ್ದಾರೆ ರೇಖಾ ಗುಪ್ತರ ಪೊಲೀಸರ ಮುಂದೆ. ಇದರ ಅರ್ಥ ದಿಲ್ಲಿನಲ್ಲಿ ಅಕ್ರಮ ವಲಸಿಗರು ಇದ್ದಾರೆ. ಹಾಗಾಗಿ ತಾನೇ ಇವರೆಲ್ಲ ಸಿಕ್ಕಿ ಬಿದ್ದಿರೋದು. ಇದರ ಬಗ್ಗೆ ಒಂದು ಕಂಪ್ಲೀಟ್ ವರದಿ ಇದೆ, ದಯಮಾಡಿ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ಥಳೀಯರನ್ನ ನೀವು ಕೇಳಿದ್ರೆ ಇಲ್ಲಿ ಬಾಂಗ್ಲಾದೇಶಿಗರು ಅಥವಾ ಅಕ್ರಮ ವಲಸಿಗರು ಇದಾರಾ ಅಂತ ಬರೋ ಉತ್ತರ ಹೌದು ಇದಾರೆ ಅಂತ. ಆದ್ರೆ ಇದ್ಯಾವುದನ್ನು ಸರ್ಕಾರ ತಮ್ಮ ಕಾಗದ ಪತ್ರದಲ್ಲಿ ತೋರಿಸ್ತಾನೆ ಇರ್ಲಿಲ್ಲ, ಅಕ್ಸೆಪ್ಟ್ ಮಾಡಿಕೊಳ್ತಾನೆ ಇರ್ಲಿಲ್ಲ. ಕಾರಣ ವೋಟ್ ಬ್ಯಾಂಕು. ಈಗ ಪರಿಸ್ಥಿತಿ ಸಂಪೂರ್ಣ ಉಲ್ಟಾ ಆಗಿದೆ ನೋಡಿ. ಮೊನ್ನೆ ಮೊನ್ನೆ ತನಕ ನಮ್ಮಲ್ಲಿ ಯಾವುದೇ ಅಕ್ರಮ ವಲಸಿಗರು ಇಲ್ಲ ಅಂತಾನೆ ಬಡಾಯಿ ಕೊಚ್ಕೊಳ್ತಾ ಇದ್ದ ಮಮತಾ ಬ್ಯಾನರ್ಜಿ ಅವರು ಈಗೇನ್ ಹೇಳ್ತಾ ಇದ್ದಾರೆ? ಹೌದು, ಅಕ್ರಮ ವಲಸಿಗರು ನಮ್ಮಲ್ಲಿ ಇದ್ದಾರೆ, ಅವರು BSF ನ ತಪ್ಪುಗಳಿಂದ ಬಾಂಗ್ಲಾದೇಶದ ಗಡಿಯೊಳಗೆ ಬಂದಿದ್ದಾರೆ ಅಂತಾರೆ ನೋಡಿ. ತಮ್ಮ ವೈಫಲ್ಯನ BSF ಮೇಲೆ ಹಾಕೋದು. ಒಂದಂತೂ ಸ್ಪಷ್ಟ, ಅಕ್ರಮ ವಲಸಿಗರು ಭಾರತದೊಳಗೆ ಬರ್ತಾ ಇದ್ದಾರೆ ಅಂತ ಆಯ್ತು. ಬಂದ ಮೇಲೆ ಅವರು ಎಲ್ಲಿಗೆ ಹೋಗ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಅವರ ಟ್ರ್ಯಾಕ್ ಏನಾದ್ರೂ ಆಗ್ತಾ ಇದೆಯಾ? ನಿಮಗೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಪಂಜಾಬಿಂದ ಅಮೆರಿಕಕ್ಕೆ ಸಾವಿರಾರು ಜನ ಹೋಗ್ತಾರೆ. ಪಂಜಾಬ್ ಅಲ್ಲಿ ಕೆಲವು ಸೆಂಟರ್ಗಳಿದಾವೆ. ನಾವು ನಿಮ್ಮನ್ನ ಅಮೆರಿಕಕ್ಕೆ ಕರೆದುಕೊಂಡು ಹೋಗ್ತೇವೆ, ಸಹಾಯ ಮಾಡ್ತೇವೆ ಅಂತ 15-20 ಲಕ್ಷ ಇಟ್ಕೊಂಡು ಅಮೆರಿಕಕ್ಕೆ ಹೋಗೋದು. ಅದೇ ರೀತಿಯ ವ್ಯವಸ್ಥೆ ಢಾಕಾದಲ್ಲಿ, ಬಾಂಗ್ಲಾದೇಶದಲ್ಲೂ ಸಹ ಇದೆ. ಅವರು ಸಹ ಹಲವಾರು ಸೆಂಟರ್ಗಳನ್ನು ಮಾಡಿದ್ದಾರೆ. ಯಾವ ರೀತಿ ಪಂಜಾಬ್ ಅಲ್ಲಿ ಅಮೆರಿಕಕ್ಕೆ ಹೋಗೋದಿಕ್ಕೆ ಹೆಲ್ಪ್ ಮಾಡ್ತೇವೆ ಅಂತ ಸೆಂಟರ್ಗಳನ್ನು ಮಾಡಿದಾರೋ, ಅದೇ ರೀತಿ ಬಾಂಗ್ಲಾದೇಶ ಮತ್ತು ಢಾಕಾದಲ್ಲಿ ನಾವು ಭಾರತಕ್ಕೆ ಹೋಗೋದಕ್ಕೆ ಹೆಲ್ಪ್ ಮಾಡ್ತೇವೆ ಅನ್ನುವ ಸೆಂಟರ್ಗಳಿದಾವೆ. ಇವರೆಲ್ಲ visa through, passport through legal ಆಗಿ ಏನಾದ್ರು ಹೆಲ್ಪ್ ಮಾಡ್ತಾರಾ? ಇಲ್ಲ. ಅಕ್ರಮವಾಗಿ ಜನ ಒಳನುಗ್ಗೋದಕ್ಕೆ ಸಹಾಯ ಮಾಡೋದು, ಜನರಿಂದ ದುಡ್ಡು ಪಡೆದು ಬಾರ್ಡರ್ ಕ್ರಾಸ್ ಮಾಡಿಸಲಾಗ್ತಾ ಇತ್ತು. ಈ ರೀತಿ ಬಾರ್ಡರ್ ಕ್ರಾಸ್ ಮಾಡಿದಂತಹ ಜನರು ಪಶ್ಚಿಮ ಬಂಗಾಳಕ್ಕೆ ಬರ್ತಾ ಇದ್ರು. ಪಶ್ಚಿಮ ಬಂಗಾಳದಲ್ಲೂ ಸಹ ಹಲವಾರು ಸೆಕ್ಟರ್ಗಳು ಯಾವ ರೀತಿ ಇದಾವೆ ಅಂದ್ರೆ, ಅವರಿಗೆ ಬೇಕಾದ ಕಾಗದ ಪತ್ರಗಳನ್ನ ಮಾಡಿಕೊಡ್ತಾ ಇದ್ರು. ಆ ಕಾಗದ ಪತ್ರಗಳನ್ನು ಇಟ್ಕೊಂಡು ರಿಕ್ಷಾ, ಟ್ರಾಲಿ, ಟ್ರಕ್ಗಳಲ್ಲಿ ದೇಶದ ಹಲವು ನಗರಗಳಿಗೆ, ಉದಾಹರಣೆಗೆ ಹೈದರಾಬಾದ್ ಆಗಿರ್ಬೋದು, ಕಲ್ಕತ್ತಾ, ಬೆಂಗಳೂರು, ಸೂರತ್, ಲುಧಿಯಾನ, ಡೆಲ್ಲಿ, ಈ ಎಲ್ಲ ಕಡೆಗಳಿಗೆ ಅವರು ರವಾನೆ ಆಗ್ತಾ ಇದ್ರು. ಇವ್ರು ಯಾವ ರೀತಿ ಇರ್ತಾರಪ್ಪ ಅಂದ್ರೆ ಟ್ರೈನ್ ಮಾಡಿ ಕಳಿಸಿದಾರೇನೋ ಅನ್ನುವ ರೀತಿನಲ್ಲಿ ಮಾತಾಡ್ತಾರೆ. ನೀವು ಯಾರು ಅಂತ ಕೇಳಿದ್ರೆ ಆಮಿ ಬೆಂಗಾಲಿ ಅನ್ನೋದು. ಎಲ್ಲಿಂದ ಬರ್ತಾ ಇರೋದು ಅಂದ್ರೆ ಆಸಲ್ಪುರದಿಂದ ಬರ್ತಾ ಇರೋದು ಅನ್ನೋದು. ಹಾಗಾದ್ರೆ ಇವರನ್ನ ಗುರುತು ಮಾಡೋದಕ್ಕೆ ಸಾಧ್ಯ ಇಲ್ವಾ? ಯಾಕಂದ್ರೆ ಇವರು ದೇಶದೊಳಗೆ ಎಂಟ್ರಿ ಆಗ್ತಾ ಇದ್ದಂತೆ ಕಾಗದ ಪತ್ರದ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿರುತ್ತೆ. ಐಡೆಂಟಿಟಿ ಪ್ರೂಫ್ ತೋರಿಸು ಅಂದ್ರೆ ಸಹಜವಾಗಿ ತೋರಿಸ್ತಾರೆ. ಹಾಗಾದ್ರೆ ಇವರನ್ನ ಕಂಡುಹಿಡಿಯೋದಾದ್ರೂ ಹೇಗೆ? ಸ್ನೇಹಿತರೆ, ಇತ್ತೀಚಿನ ದಿನ ಇದು ಕಷ್ಟ ಏನೂ ಅಲ್ಲ. ಇವರು ಅಕ್ರಮವಾಗಿ ಭಾರತದೊಳಗೆ ವಲಸೆ ಬಂದಿದ್ದಾರೆ ಅಂತ ಅನುಮಾನ ಬಂದ ವ್ಯಕ್ತಿಗಳ ಬ್ಯಾಂಕ್ ಟ್ರಾನ್ಸಾಕ್ಷನ್ ತೆಗೆಸಿದ್ರೆ ಮುಗೀತು. ಯಾರೆಲ್ಲ ದುಡ್ಡನ್ನ ಬಾಂಗ್ಲಾದೇಶಕ್ಕೆ ಟ್ರಾನ್ಸ್ಫರ್ ಮಾಡಿರ್ತಾರೋ ಅವರು ಸಹಜವಾಗಿ ಬಾಂಗ್ಲಾದೇಶಿಗರು. ಈಗ ಭಾರತೀಯ ನಾಗರಿಕನಾಗಿರೋನು ಬಾಂಗ್ಲಾದೇಶಕ್ಕೆ ಯಾಕೆ ದುಡ್ಡನ್ನು ಟ್ರಾನ್ಸ್ಫರ್ ಮಾಡ್ತಾರೆ? ಭಾರತೀಯ ನಾಗರಿಕನಾಗಿರೋನು ಅವರ ಸಂಬಂಧಿಕರು, ರಕ್ತ ಸಂಬಂಧಿಕರೆಲ್ಲ ಭಾರತದಲ್ಲೇ ಇರ್ತಾರೆ. ನಾನು ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಪ್ಪಾ ಅಂದ್ರೆ, ಅಕ್ರಮವಾಗಿ ವಲಸೆ ಬರೋರು ತಮ್ಮ ಪರಿವಾರ ಸಾಕುಟುಂಬ ಸಮೇತರಾಗಿ ಬರೋದಿಲ್ಲ. ಅವರು ಬರೋದು ಉದ್ಯೋಗ ಅರಸಿ. ಉದ್ಯೋಗಕ್ಕೆ ಬಂದವರು ಕೆಲಸ ಮುಗಿದ ತಕ್ಷಣ ವಾಪಸ್ ಹೋಗ್ಬೇಕು ತಾನೆ, ಹಾಗೆ ಹೋಗೋದಿಲ್ಲ, ಇಲ್ಲೇ ಜಾಂಡ ಉಡ್ತಾರೆ. ಆಗ ಅವರು ಅಕ್ರಮ ವಲಸಿಗರು, ರೋಹಿಂಗ್ಯಾಗಳಾಗ್ತಾರೆ. ಇವರನ್ನು ಬ್ಯಾಂಕ್ ಟ್ರಾನ್ಸ್ಫರ್ ಮೂಲಕ ಪತ್ತೆ ಹಚ್ಚಬಹುದು. ಸಹಜವಾಗಿ ಇಲ್ಲಿ ಸಂಪಾದನೆ ಮಾಡಿದ ದುಡ್ಡನ್ನ ಬಾಂಗ್ಲಾದೇಶದಲ್ಲಿರುವ ತಮ್ಮ ಕುಟುಂಬಗಳಿಗೆ ಕಳಿಸ್ತಾರೆ, ಟ್ರಾನ್ಸ್ಫರ್ ಮಾಡ್ತಾರೆ. ಆಗ ಬ್ಯಾಂಕ್ ಅಕೌಂಟ್ ನ ಹಿಸ್ಟ್ರಿ ಚೆಕ್ ಮಾಡಿದ್ರೆ ಹಣ ಎಲ್ಲಿಂದ ಎಲ್ಲಿಗೆ ವರ್ಗಾವಣೆಯಾಗಿದೆ ಅನ್ನುವ ಬೇಸಿಸ್ ಮೇಲೆ ಅವರು ಭಾರತದವರ, ರೋಹಿಂಗ್ಯಾಗಳ ಅಥವಾ ಅಕ್ರಮ ವಲಸಿಗರ ಅನ್ನೋದು ಸಹಜವಾಗಿ ಪತ್ತೆಯಾಗಿ ಹೋಗಿಬಿಡುತ್ತೆ. ನೀವೇ ನೋಡಿ, ಆಮಿ ಬೆಂಗಾಲಿ ಅನ್ನೋದು, ಆಸಲ್ಪುರದಿಂದ ಬಂದಿದ್ದೀನಿ ಅನ್ನೋದು, ಡೆಲ್ಲಿನಲ್ಲಿ ಕೆಲಸ ಮಾಡ್ತೀನಿ ಅನ್ನೋದು, ಇಷ್ಟೆಲ್ಲ ಹೇಳೋರು ದುಡ್ಡನ್ಯಾಕೆ ಬಾಂಗ್ಲಾದೇಶಕ್ಕೆ ಟ್ರಾನ್ಸ್ಫರ್ ಮಾಡೋದು? ಇವರಿಗೂ ಢಾಕಾಕ್ಕೂ ಬಾಂಗ್ಲಾದೇಶಕ್ಕೂ ಏನು ಲಿಂಕು? ಈ ಪ್ರಶ್ನೆ ಬಂದಾಗ ಸಿಕ್ಕಿ ಬಿದ್ದೇ ಬೀಳ್ತಾರೆ. ಇನ್ನೂ ಒಂದು ರೀತಿ ಇದೆ ಇವರನ್ನ ಪತ್ತೆ ಹಚ್ಚೋದು, ಸೋಷಿಯಲ್ ಮೀಡಿಯಾದ ಮೂಲಕ. ಉದಾಹರಣೆಗೆ ಫೇಸ್ಬುಕ್ ಅಕೌಂಟ್ ಇರುತ್ತೆ. ಅವ್ರು ಎಷ್ಟೇ ಚಾಲಾಕಿತನದಿಂದ ಭಾರತದ ಹೆಸರನ್ನ ಹಾಕೊಂಡಿರ್ಬೋದು, ಭಾರತದ ನಗರಗಳ ಹೆಸರನ್ನ ಸೂಚಿಸಿರ್ಬೋದು. ಆ ಅಕೌಂಟ್ ನೋಡಿದ ತಕ್ಷಣ ಇವನು ಭಾರತೀಯನಿರ್ಬೇಕು ಅಂತ ನಿಮ್ಗೆ ಅನಿಸ್ಬೋದು. ಆದರೆ ಫ್ರೆಂಡ್ ಲಿಸ್ಟ್ ಚೆಕ್ ಮಾಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಲ್ಲಿರೋರು ಭಾರತದವರ ಬಾಂಗ್ಲಾದೇಶಿಗರ ಅಂತ. ಅಲ್ಲಿ ಬಾಂಗ್ಲಾದೇಶಿಗರೇ ಇದ್ರೆ ಆತ ಭಾರತದವನಾಗಿರೋದಕ್ಕೆ ಹೇಗೆ ಸಾಧ್ಯ? ಇನ್ನೂ ಒಂದು ರೀತಿಯಲ್ಲೂ ಪತ್ತೆ ಹಚ್ಚಬಹುದು. ಈಗ ಬಾಂಗ್ಲಾದೇಶದಿಂದ ಭಾರತಕ್ಕೆ ಬರ್ತಾರೆ. ಬರುವಾಗ ಸ್ವಲ್ಪ ಹಣಕಾಸಿನ ವ್ಯವಸ್ಥೆ ಮಾಡಿಕೊಂಡು ಬರಲೇಬೇಕಾಗುತ್ತೆ. ಒಂದು ದೊಡ್ಡ ಮೊತ್ತದ ಹಣನೇ ಇದಕ್ಕೆ ಬೇಕಾಗುತ್ತೆ. ಆಗ ಏನ್ ಮಾಡ್ತಾರೆ? ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ತಮ್ಮ ಪ್ರಾಪರ್ಟಿನ ಮಾರಬಹುದು. ಅದು ಹೊಲ ಆಗಿರ್ಬೋದು, ಮನೆ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಏನೋ ಒಂದು. ಹಾಗೆ ಮಾರಿದ ದುಡ್ಡು ಸಹ ಅವರ ಅಕೌಂಟ್ಗೆ ಬಂದಿರುತ್ತೆ ತಾನೆ. ದುಡ್ಡು ಬಾಂಗ್ಲಾದೇಶದ ಅಕೌಂಟ್ಗೆ ಹಾಕೋದು. ಬಾಂಗ್ಲಾದೇಶದಲ್ಲಿ ಮಾರಿರ್ತಕ್ಕಂಥ ಪ್ರಾಪರ್ಟಿಗೆ ಭಾರತದವರಾದ್ರೆ ದುಡ್ಡು ಯಾಕೆ ಹಾಕ್ತಾರೆ? ಒಂದು ವೇಳೆ ಚಾಲಾಕಿತನ ಪ್ರದರ್ಶನ ಮಾಡಿ ಭಾರತಕ್ಕೆ ಬಂದಾದ ಮೇಲೆ ತಮ್ಮ ಅಕೌಂಟ್ಗೆ ದುಡ್ಡು ಹಾಕಿಸಿಕೊಂಡಾಗ್ಲೂ ಸಹ ಆ ದುಡ್ಡು ಎಲ್ಲಿಂದ ಬರಬೇಕು?
ಬಾಂಗ್ಲಾದೇಶದಿಂದಲೇ ಅವರ ಅಕೌಂಟಿಗೆ ಬರಬೇಕು. ಬಾಂಗ್ಲಾದ ಪ್ರಾಪರ್ಟಿನ ಅಲ್ಲಿಯವರೇ ಕೊಂಡುಕೊಂಡಿರೋದ್ರಿಂದ ಅವರ ಅಕೌಂಟ್ ಇಂದ ಇವರ ಅಕೌಂಟ್ಗೆ ಟ್ರಾನ್ಸಾಕ್ಷನ್ ಆಗಿರುತ್ತೆ. ಆ ಮೂಲಕ ಸಹ ಸಿಕ್ಕಿ ಬೀಳ್ತಾರೆ. ಸ್ನೇಹಿತರೆ, ಇದನ್ನೆಲ್ಲ ಮಾಡೋದಕ್ಕೆ ಇಚ್ಛಾಶಕ್ತಿ ಬೇಕು. ಅದನ್ನ ಈಗ ರೇಖಾ ಗುಪ್ತಾರು ಮಾಡಿ ತೋರಿಸೋದಕ್ಕೆ ಹೊರಟಿರೋದು. ಬಿಜೆಪಿಯವರು ಈ ಹಿಂದಿನಿಂದ ಎಲ್ಲಾ ಎಲೆಕ್ಷನ್ಗಳನ್ನು ಗೆಲ್ತಾ ಬಂದಿರೋದೇ ನಾವು ಅಕ್ರಮ ವಲಸಿಗರನ್ನ ಹೊರದಬ್ಬುತ್ತೇವೆ ಅಂತ ಆಶ್ವಾಸನೆ ಕೊಟ್ಟೆ. ಈಗ ಆ ಕೊಟ್ಟ ಮಾತನ್ನ ಉಳಿಸಿಕೊಳ್ಳಲೇಬೇಕಾಗಿದೆ. ಹಾಗಾಗಿ ಅಮಿತ್ ಶಾ ಅವರು ಈ ಟಾಸ್ಕ್ ಅನ್ನ ಮೊದಲು ದಿಲ್ಲಿಯ CM ರೇಖಾ ಗುಪ್ತಾರಿಗೆ ಕೊಟ್ಟಿರೋದು. ಸ್ವಚ್ಛತಾ ಕಾರ್ಯ ರಾಜಧಾನಿಯಿಂದಲೇ ಶುರುವಾಗ್ಲಿ ಅಂತ. ಇದನ್ನ ಮೀರಿ ಸಹ ಅನೇಕ ಸ್ಟೆಪ್ಸ್ ಅನ್ನ ಇನ್ನೂ ತೆಗೆದುಕೊಳ್ಳಬೇಕಾಗಿದೆ. ಅಕ್ರಮ ವಲಸಿಗರು ಬರೋದು ಎಲ್ಲಿಂದ? ಬಾರ್ಡರ್ ಮೂಲಕನೇ. ಅಲ್ಲಿ ಸ್ಟ್ರಿಕ್ಟ್ ಆದ ಪ್ಲಾನ್ ಆಫ್ ಆಕ್ಷನ್ ಮಾಡಬೇಕು. ಇನ್ನೂ ಯಾರಾದ್ರೂ ಕಣ್ತಪ್ಪಿ ಒಳಗೆ ಬಂದಿದ್ರೆ ತಕ್ಷಣ ಅವರನ್ನ ಗುರುತು ಪತ್ತೆ ಮಾಡಬೇಕು, ಅಲ್ಲಿಂದಲೇ ಡಿಪೋರ್ಟ್ ಮಾಡಬೇಕು. ಇನ್ನ ಮೂರನೇದು, NRC ಕಾನೂನನ್ನ ಎಲ್ಲ ಕಡೆ ಲಾಗು ಮಾಡಬೇಕು. ಉದಾಹರಣೆಗೆ ಆಕಾಶ ಮತ್ತು ಸಂದೀಪ ಅನ್ನೋ ಹೆಸರು NRC ನಲ್ಲಿ ರಿಜಿಸ್ಟರ್ ಆಗಿದೆ ಅಂತ ತಿಳ್ಕೊಳ್ಳಿ. ಆಕಾಶ ಸಂದೀಪನ ತಂದೆ, ಸಂದೀಪನ ನಂತರ ಅವರಿಗೆ ಹುಟ್ಟತಕ್ಕಂತ ಮಕ್ಕಳು ಮತ್ತು ಅವರ ಹೆಸರು ಆ ರಿಜಿಸ್ಟರ್ ನಲ್ಲಿ ದಾಖಲಾಗ್ತಾ ಹೋಗುತ್ತೆ. ಅಕ್ರಮವಾಗಿ ವಲಸೆ ಬಂದಿರತಕ್ಕಂಥವ್ರು NRC ನಲ್ಲಿ ರಿಜಿಸ್ಟರ್ ಮಾಡಿದ್ರೂ ಸಹ ನಿಮ್ಮ ತಂದೆ ತಾಯಿ ಯಾರು ಅಂತ ಪ್ರಶ್ನೆ ಬಂದಾಗ ಅವರು ಈ ಹಿಂದಿನಿಂದಲೂ ಭಾರತದಲ್ಲೇ ನೆಲೆಸಿದ್ದವರೇ ಆಗಿದ್ರೆ ಸಹಜವಾಗಿ ಹೆಸರು ಹೇಳ್ತಾರೆ. ಆ ಹೆಸರು ಸಹ NRC ನಲ್ಲಿ ರಿಜಿಸ್ಟರ್ ಆಗಿರಲೇಬೇಕು. ಒಂದು ವೇಳೆ ಅದು NRC ನಲ್ಲಿ ಇಲ್ಲ ಅಂದ್ರೆ ಅವರು ಭಾರತದ ನಾಗರಿಕರಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ ಅಂತ. ಈಗ NRC ನ ಲಾಗು ಮಾಡೋದ್ರಿಂದ ತಕ್ಷಣಕ್ಕೆ ನಮಗೆ ಅದರ ರಿಸಲ್ಟ್ ಸಿಗದೇ ಇರಬಹುದು. ದಶಕಗಳ ನಂತರ ಮುಂದಿನ ದಿನಮಾನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ, ಮುಂದಿನ ಕಾಲಘಟ್ಟದಲ್ಲಿ ನಮ್ಮವ್ರು ಯಾರು, ಹೊರಗಿನವ್ರು ಯಾರು ಅನ್ನೋದನ್ನ ಸ್ಪಷ್ಟವಾಗಿ ಪತ್ತೆ ಮಾಡೋದಕ್ಕೆ NRC ಅನುಕೂಲಕರ ಆಗುತ್ತೆ. ಏನು ದುರದೃಷ್ಟ ನೋಡಿ, ಭಾರತದಲ್ಲಿ NRC, National Register for Citizens ಅನ್ನುವ ಕಾನೂನನ್ನ ಇದುವರೆಗೂ ಮಾಡೋದಕ್ಕೆ ಆಗಿಲ್ಲ. ಪ್ರಪಂಚದ ನಾನಾ ದೇಶಗಳಲ್ಲಿ ಇದು ಇದೆ. ಹಾಗಾಗಿ ನಮ್ಮ ದೇಶದವ್ರು ಯಾರು, ಅಕ್ರಮವಾಗಿ ಬಂದಿರತಕ್ಕಂಥವ್ರು ಯಾರು ಅನ್ನೋದನ್ನ ಆ ರಿಜಿಸ್ಟರ್ ನೋಡಿಬಿಟ್ರೆ ಸುಲಭವಾಗಿ ಗೊತ್ತಾಗಿ ಹೋಗುತ್ತೆ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.